Gangadhara Shiva Gangadhara Har Har Bhole Namah Shivaya. Gangadhara Shiva Gangadhara Gangadhara Shiva Gangadhara Har Har Bhole Namah Shivaya. Gangadhara Shiva Gangadhara Gangadhara Shiva Gangadhara Har Har Bhole Namah Shivaya. Gangadhara Shiva Gangadhara.
ನಾನು ಸ್ವಾಮಿ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕೋಲಾರ. ಇದು ಅನಾಥ ಕಾಲದಿಂದ ನಡೆಸ್ಕೊಂಡು ಬಂದಿರೋಂಥ ಜಾತ್ರೆ. ಇವತ್ತು ನಾನು ಮೋಸ್ಟ್ಲಿ ನಾನು ಹುಟ್ಟಿದ ಮೇಲೆ ಮೂರನೇ ಜಾತ್ರೆ ಇದು. ತುಂಬ ಅದ್ಭುತವಾಗಿ ಹೋದ ಸಾರಿ ಈ ದೇವಸ್ಥಾನ ಕಟ್ಟಿಸಿ ಮಾಡಿದ್ವಿ ನಾವು. ಈ ಸಾರಿ ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. ಅದಕ್ಕೆಲ್ಲ ಶ್ರಮ ನಮ್ಮ ಮುನ್ರಾಜು ಖಜಾನ್ಸಿ, ಆಮೇಲೆ ಅಧ್ಯಕ್ಷ ಬಂದ್ಬಿಟ್ಟು ನಮ್ಮ ಸುರೇಶು, ಆಮೇಲೆ ನಮ್ಮ ಶ್ಯಾಮ್ ಶೆಟ್ಟಿ ನಾಗರಾಜು ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನಾನು ಜಸ್ಟ್ ನೋಡೋಣ ಅಂತ ಬಂದೆ, ಅದ್ಭುತವಾಗಿ ಎಲ್ಲ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಇದಾಯ್ತು ನನಗೆ ಆ ವಿಷಯದಲ್ಲಿ.
ಸ್ವಲ್ಪ ಎತ್ತು.
ದೇವರುಗಳ ಬಗ್ಗೆ ನೀವು ಹೇಳಿದ್ರಿ, ಇದು ಮೂರನೇ ಸರಿ ಬರೋದು. ಕೆಲವು 9 ವರ್ಷಕ್ಕೆ ಬರ್ತವೆ, ಆ ತರ ಅದನ್ನ.
ಇಲ್ಲ, ಏನಾಯ್ತು ಗೊತ್ತಾ, ಇದು 15-20 ವರ್ಷ ಆಗ್ಬಿಡೋದು. ನಾವು ಎಲ್ಲ ಸೇರ್ಬಿಟ್ಟು ಏನ್ ಮಾಡಿದ್ರಿ, 5-5 ವರ್ಷಕ್ಕೆ ಮಾಡ್ಬೇಕು, ಇನ್ ಮುಂದೆ 5 ವರ್ಷಕ್ಕೆ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರಿ. ಇದು ಕಟ್ಟೆ 5 ವರ್ಷ ಆಯ್ತು, 5 ವರ್ಷಕ್ಕೆ ಮಾಡಿದ್ರಿ ನಾವು. ಏನನ್ನಾಗ್ಲಿ, ಬಟ್ ನಮ್ಮ ಕಮ್ಯುನಿಟಿ ಹೆಂಗಿದೆ, ಕುರುಬರ ಕಮ್ಯುನಿಟಿ ಅಂದ್ರೆ ಬಡವರು ಎಲ್ಲರೂ, ತುಂಬಾ ಬಡ ಜನ,
ಬಡ
ಶ್ರಮಿಕರು.
ಶ್ರಮಿಕರು. ಆದ್ರೂ ಏನೇನೋ ಮಾಡಿ 5 ವರ್ಷಕ್ಕೊಮ್ಮೆ ಮಾಡೋಣ, ಇನ್ ಮುಂದೆ ಅಟ್ಲೀಸ್ಟ್ ಒಟ್ಟಿಗೆ ಸೇರೋಣ, ಒಂದು ಸಂಪ್ರದಾಯ ಇಟ್ಕೊಳ್ಳೋಣ, ಇರಲಿ ಅಂತ ಅನ್ನೋದು ಮಾಡಿ ಇದು ಮಾಡಿ ಇರೋದು.
ಎಲ್ಲ ಅಣ್ಣ ತಮ್ಮಂದ್ರ ಜೊತೆಗಿರ್ಲಿ.
ತುಂಬಾ ಇವತ್ತು ಚೆನ್ನಾಗಿ ಅದ್ಭುತವಾಗಿ ಮಾಡಿರೋ ಟೀಮ್ ಇದೆ ನಮ್ದು. ನಾನಿಲ್ಲ, ನನ್ನ ಅಧ್ಯಕ್ಷ ಮಾಡಕ್ ಕೊಟ್ಟರು, ನಾನು ಇರಲ್ಲಪ್ಪ, ಅಫಿಷಿಯಲ್ ಇರ್ತೀನಿ ಅಂತೇಳಿ ನಮ್ಮ ಮುನ್ರಾಜಣ್ಣಗೆ ಹೇಳಿ ಅವನಿಗೆ ಬಿಟ್ಟಿದ್ದೀನಿ. ಮಾಡ್ತಾ ಇದ್ದಾರೆ, ತುಂಬಾ ಅದ್ಭುತವಾಗಿದೆ. ದಯವಿಟ್ಟು ತುಂಬಾ.
ಅಣ್ಣ, ನೀವ್ ಹೇಳಿ ದೇವ್ರ ಬಗ್ಗೆ.
ನಮ್ಮ ದೇವರ ಅಂದ್ರೆ ಕುರುಬ ಜನಾಂಗದ ದೇವರ. ಈಗಲೂ ಯಾವಾಗೂ ಕಾಯಿ ತಲೆ ಮೇಲೆ ಕಾಯಿ ನಡೆಯುತ್ತೆ. ಅದ್ಭುತ ಪೂಜೆಗಳು ಚೆನ್ನಾಗಿ ನಡೆಯುತ್ತೆ. ಬಡಬರ ಜನಾಂಗ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಒಂದಾಗಿ ಸೇರಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ತುಂಬ ಅದ್ಭುತವಾಗಿ ಪ್ರಸಾದ ನಡೆಯುತ್ತೆ.
ಇದು ನಮ್ದೇನಾಗಿದೆ,
ಆಗಿನ ಕಾಲದಿಂದ ಸುಮಾರು ನಮ್ಮ ತಾತನ ಕಾಲದಿಂದ
ನಮ್ದೇನಾಗಿದೆ ಅಂದ್ರೆ ತುಂಬಾ ತಮಿಳ್ನಾಡವ್ರು ಜಾಸ್ತಿ ನಮಗೆ ಎಲ್ಲಿರೋದು. ಎಲ್ಲ ಒಟ್ಟಿಗೆ ಸೇರೋಣ ಅನ್ನೋದು ಒಂದು ಒಟ್ಟಿಗೆ ಸೇರೋಣ ಅನ್ನೋ ಉದ್ದೇಶಕ್ಕೋಸ್ಕರ ಇವೆಲ್ಲ ಮಾಡೋದು ನಾವು.
ಆಮೇಲೆ ಆಮೇಲೆ
ತುಂಬಾ ಅದ್ಭುತವಾಗಿ ಮಾಡಿತಾ ಇದ್ದೀರಿ ನಾವು. ಮತ್ತೆ ಅವರು ಯಾರು ಬರ್ತಾರೋ ಬಿಡ್ತಾರೋ ಅಂತ ಕೇಳಿಲ್ಲ, ಎಲ್ರಿಗೂ ಸಪ್ರೇಟ್ ಮಾಡಿದೆ, ಗೊತ್ತಾಗ್ಬೋದು.
ಬಿಡದಿಗಳು ನಾವು ಮಾಡಿದ್ದೀರಿ.
ಸಪ್ರೇಟ್ ಮಾಡಿದ್ದೀರಿ, ಸಪ್ರೇಟ್ ಎಲ್ಲ ಕೆಲಸ ಮಾಡಿದ್ದೀರಿ. ಅದು ಅಂತೂ ಅದ್ಭುತವಾಗಿ ಮಾಡಿ ಯಾರಿಗೂ ಯಾರಿಗೂ ತೊಂದರೆ ಆಗಬಾರ್ದು.
ಒಂದೊಂದು ಬಿಡದಿ ಒಂದೊಂದು ಇದು ತರ ಮಾಡಿದ್ರಿ. ಇಲ್ಲ ಅವ್ರವ್ರ ಪೂಜೆ ತೊಂದರೆ ಆಗ್ದಿರ ಆರಾಮಾಗಿ
ಯಾರಿಗೂ ನಮ್ಗಿಲ್ದೇ ಪರವಾಗಿಲ್ಲ ಅಂತ ಮೊದಲೇ ಹೇಳ್ಬಿಟ್ಟಿದ್ರೆ. ನಾವು ಕಮಿಟಿಯಲ್ಲಿ ತೀರ್ಮಾನ ಮಾಡಿದ್ದೀವಿ, ನಮ್ಗಿಲ್ದೇ ಪರವಾಗಿಲ್ಲ, ಬಂದವ್ರಿಗೆ ಸಮಸ್ಯೆ ಆಗಬಾರ್ದು.
ಅತಿಥಿ ದೇವೋಭವ.
ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ತುಂಬಾ ಅದ್ಭುತವಾಗಿ ಮಾಡಿ ಇದು ಮಾಡ್ತಾ ಇದ್ದೀರಿ.
ದೇವ್ರನ್ನ ನಾವು ನಂಬಿಸ್ತಾ ಇದ್ದೀವಿ.